ನಮಸ್ಕಾರ ಎಲ್ರಿಗೂ. ಯಂತ್ರ ಅಥವಾ ತಾಯತದ ಬಗ್ಗೆ ನಿಮಗೆ ತಿಳಿಯದಿರುವಂತಹ ಮಹತ್ವದ ಮಾಹಿತಿ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತಾಯತಗಳನ್ನ ನೀವೇ ರೆಡಿ ಮಾಡಬಹುದು. ಈ ಹಿಂದೆ ತಾಯತದ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ, ಅದನ್ನ ನೋಡಿ ಆಮೇಲೆ ಈ ಭಾಗನ ನೋಡಿ. ಯಾಕೆಂತೇಳಿದ್ರೆ ತಾಯತನ ಯಾವ ರೀತಿಯೆಲ್ಲ ಮಾಡ್ಬೋದು ಅಂತ ಫುಲ್ ಕಂಪ್ಲೀಟಾಗಿ ಡೀಟೇಲ್ ಕೊಟ್ಟಿದ್ದೀನಿ. ಆ ವಿಡಿಯೋ ನೋಡಿ ನಂತರ ಈ ವಿಡಿಯೋ ನೋಡಿದ್ರೆ ನಿಮಗೆ ಒಂದು ತಾಯತನ ನೀವೇ ರೆಡಿ ಮಾಡ್ಕೊಳ್ಳೋಷ್ಟು ಮಾಹಿತಿಗಳು ಸಿಗುತ್ತೆ. ಮೊದಲನೆಗೆ ನಮಗೆ ಬೇಕಾಗಿರೋದು ತಾಯತ, ನಂತರ ಭೋಜಪತ್ರೆ ಬೇಕಾಗುತ್ತೆ. ಇದು ಹಿಮಾಲಯದ ಬೆಟ್ಟಗಳಲ್ಲಿ ಬೆಳೆಯುವ ಮರಗಳಲ್ಲಿ ಸಿಗುವಂಥ ತೊಗಟೆ. ಇದು ತುಂಬ ತೆಳ್ಳಗಿರುತ್ತೆ. ಬಹಳ ಹಿಂದೆ ತಾಮ್ರದ ಬೆಳ್ಳಿ ಹಾಳೆಗಳು ಇರಲಿಲ್ಲ. ಅಂತಹ ಕಾಲದಲ್ಲಿ ಭೋಜಪತ್ರೆಯ ಮೇಲೆ ಯಂತ್ರಗಳನ್ನು ಬರೆದು ಪೂಜಿಸಿ ಕಟ್ತಾಯಿದ್ರು. ಇದು ಬೇಗ ಕೆಲಸ ಮಾಡುತ್ತೆ, ಅಷ್ಟೇ ಪರಿಣಾಮಕಾರಿ ಕೂಡ ಆಗಿರುತ್ತೆ. ಭೋಜಪತ್ರೆಯ ಮೇಲೆ ಯಂತ್ರಗಳನ್ನು ಬರೆದು ಹಾಗೆ ಬೀಜಾಕ್ಷರಗಳನ್ನ ಬರೆದು ತುಂಬಿ ಯಾರಿಗೆ ಹುಷಾರಿರಲ್ಲ ಅವ್ರಿಗೆ ಕಟ್ಟಿದ್ರೆ ಬಹಳ ಬೇಗ ಗುಣಮುಖರಾಗ್ತಾರೆ. ಹಾಗೆ ಅದ್ರ ಪ್ರಭಾವ ಕೂಡ ಅಷ್ಟೇ ಅತ್ಯುತ್ತಮವಾಗಿರುತ್ತೆ. ಇನ್ನು ಎರಡನೇದು ರಾಜಮೋಹಿನಿ ಅಂತ. ಇದು ಜೀವಂತ ಗಿಡಮೂಲಿಕೆ ಅಂತ ಕೂಡ ಹೇಳ್ಬೋದು. ಇದು ಸತಿಪತಿ ವಶೀಕರಣಕ್ಕೆ ರಾಮಬಾಣದಂತೆ ಕೆಲಸ ಮಾಡುತ್ತೆ. ರಾಜಮೋಹಿನಿ ನೀವು ಸ್ವಲ್ಪ ನೀರು ಹಾಕಿದರೆ ಎರಡು ರಾಜಮೋಹಿನಿ ಗಿಡನ ಆ ಕಡೆ ಈ ಕಡೆ ಏನಾದ್ರು ಇಟ್ಟು ಅಂತ ಹೇಳಿದ್ರೆ ಅದು ತನ್ನಷ್ಟಕ್ಕೆ ತಾನೇ ಬಂದು ಸುರುಳಿ ಥರ ಸುತ್ತಕೊಳ್ಳುತ್ತೆ. ಹಾಗೆ ಗಂಡ ಹೆಂಡತಿಯಲ್ಲಿ ಯಾರಾದರೂ ಜಗಳ ಮಾಡಿಕೊಂಡು ವಿರಸದಿಂದ ಇದ್ದರೆ ಇದೊಂದು ಪ್ರಯೋಗ ಮಾಡೋದ್ರಿಂದ ಅವರು ಅನ್ಯೋನ್ಯವಾಗಿ ಬಾಳ್ತಾರೆ. ಈ ರಾಜಮೋಹಿನಿ ಗಿಡ ಅಂತ ಹೇಳೋದು ಒಂದು ಹುಲ್ಲು ಥರ ಇರುತ್ತೆ, ಹುಲ್ಲಿನ ಆಕಾರದಲ್ಲಿ ಬೆಳೆಯುವಂಥ ಗಿಡ. ಇದು ನಾಗಸಂಜೀವಿನಿ ಅಂತ ಕೂಡ ಕರೀತಾರೆ. ಯಾರ ಮನೆಯಲ್ಲಿ ಗಂಡ ಹೆಂಡತಿ ಯಾವಾಗಲೂ ಜಗಳಾಡ್ತಾ ಇರ್ತಾರೆ, ಗಂಡನ ಕಂಡ್ರೆ ಹೆಂಡ್ತಿಗಾಗಲ್ಲ, ಹೆಂಡ್ತಿನ ಕಂಡ್ರೆ ಗಂಡನಿಗಾಗಲ್ಲ, ಆಮೇಲೆ ಯಾವಾಗ ನೋಡಿ ಬೆಳಗಿಂದ ಸಾಯಂಕಾಲ ಗಂಟ ಬರೀ ಜಗಳನೇ ಆಗಿರುತ್ತೆ. ಅಂಥವರಿಗೆ ಇದೊಂದು ಯಂತ್ರದಲ್ಲಿ ಬಳಸಿದ್ರೆ ಅವರು ಅನ್ಯೋನ್ಯವಾಗಿ ಬಾಳ್ಕೊಂಡು ಹೋಗ್ತಾರೆ. ಯಾರಿಗೆಲ್ಲ ಡಿವೋರ್ಸ್ ಕೇಸೆಲ್ಲ ಅಪ್ಲೈ ಮಾಡಿರ್ತಾರೆ ಅಂಥವರು ಕೂಡ ಇದನ್ನ ರಾಜಮೋಹಿನಿ ಅನ್ನೋದು ಒಂದು ಮೂಲಿಕೆ ಹಾಕಿ ಒಂದು ಯಂತ್ರವನ್ನು ಬರೆದು ಕಟ್ತು ಅಂತ ಹೇಳಿದ್ರೆ ಅವರು ಮುಂದೆ ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇದರ ಪ್ರಭಾವ ಅಷ್ಟೊಂದಿರುತ್ತೆ. ಆಮೇಲೆ ಗಂಡನಿಗೆ ಆಗಲಿ ಹೆಂಡ್ತಿಗೆ ಆಗಲಿ ಸೆಳೆತ ಅನ್ನೋದು ಶುರುವಾಗುತ್ತೆ. ಆದ್ದರಿಂದ ರಾಜಮೋಹಿನಿನ ಯಾರೆಲ್ಲ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆಗಳಿರುತ್ತೆ ಅವರು ಬಳಸೋದ್ರಿಂದ ಯಂತ್ರದಲ್ಲಿ ಹಾಕಿ ಬಳಸಬೇಕು, ಸುಮ್ಮನೆ ಎಲ್ಲ ಬಳಸೋಕ್ಕಾಗಲ್ಲ. ಅವರು ತುಂಬ ಅನ್ಯೋನ್ಯವಾಗಿ ಬಾಳ್ತಾರೆ. ಮೂರನೆಯದು ಪಾದರಸ. ಪಾದರಸಕ್ಕೆ ಚಲಿಸುವ ಗುಣ ಇರುತ್ತೆ, ಹಾಗೆ ತುಂಬ ಬೇಗ ಕಾರ್ಯನ ನಿರ್ವಹಿಸುತ್ತೆ. ಪಾದರಸವನ್ನು ತಾಯ್ತದಲ್ಲಿ ಹಾಕಿದರೆ ಪಾದರಸ ಯಾವ ರೀತಿ ಚುರುಕಾಗಿ ಕೆಲಸ ಮಾಡುತ್ತೆ.
ಅದೇ ರೀತಿ ಕ್ಷಿಪ್ರಭಾವದಿಂದ ಕೂಡಿರುತ್ತೆ. ಪಾದರಸವನ್ನು ಶುದ್ಧೀಕರಿಸಿ ನಂತರನೇ ತಾಯತದಲ್ಲಿ ಹಾಕಬೇಕು. ಇದನ್ನ ನೀವು ನೆಲದ ಮೇಲೆಲ್ಲ ಹಾಕಿದ್ರೆ ಅದು ಬಿಡಿ ಬಿಡಿಯಾಗಿ ಒಡೆದೋಗೋ ಥರ ಇರುತ್ತೆ. ಮತ್ತು ಅದನ್ನ ಏನು ಬಾಟ್ಲಲ್ಲಾಗಲಿ ಅಥವಾ ನೀವು ಕೈಯಲ್ಲೆಲ್ಲ ಹಿಡ್ಕೋಬಾರ್ದು. ಬಾಟ್ಲಲ್ಲಿ ಏನಾದ್ರು ಹಾಕಿದ್ರೆ ಮತ್ತೆ ಎಲ್ಲ ಒಂದುಗೂಡ್ಕೊಳ್ಳುತ್ತೆ. ಈ ಪಾದರಸವನ್ನು ತಾಯತದಲ್ಲಿ ಹಾಕೋದ್ರಿಂದ ಒಂದು ಒಳ್ಳೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇದು ಸಹದೇವಿ ಅಂತ. ಇದೊಂದು ಅದ್ಭುತ ಶಕ್ತಿನ ಹೊಂದಿರುವಂಥ ಗಿಡಮೂಲಿಕೆಯಾಗಿದೆ. ಕಲ್ಲನ್ನು ಕೂಡ ಇದು ಕರಗಿಸುವಂಥ ಗಿಡವಾಗಿದೆ. ಸಾಮಾನ್ಯವಾಗಿ ಇದು ಎಲ್ಲ ಕಡೆಗಳಲ್ಲೂ ಸಿಗುತ್ತೆ. ಈ ಸಸ್ಯ ಸಮೂಲಿಕೆಯ ಗಿಡವಾಗಿದೆ. ಅಂದರೆ ಸಮೂಲಿಕೆ ಅಂತ ಹೇಳಿದ್ರೆ ಇದ್ರ ಬೇರು, ಕಾಂಡ, ತೊಗಟೆ, ಎಲೆ, ಹೂವು ಪ್ರತಿಯೊಂದು ಕೆಲಸಕ್ಕೆ ಬರುತ್ತೆ ಅಂತ ಅರ್ಥ. ಇದರ ಎಲೆಗಳನ್ನು ಅರೆದು ರಸ ತೆಗೆದು ಕಿಡ್ನಿ ಸ್ಟೋನ್ ಯಾರಿಗಿರುತ್ತೆ ಅಂತಹ ವ್ಯಕ್ತಿಗಳಿಗೆ ನೀರಿನಲ್ಲಿ ಮಿಕ್ಸ್ ಮಾಡಿ ಕುಡಿಸಿದ್ರೆ ಯಾವ ಚಿಕಿತ್ಸೆ ಇಲ್ಲದಿದ್ದರೂ ಕೂಡ ಅವರು ಗುಣಮುಖರಾಗ್ತಾರೆ. ಇದು ತುಂಬ ದೇವತಾ ಆಕರ್ಷಣನ ಹೊಂದಿರುವಂಥ ಗಿಡವಾಗಿದೆ. ಇದನ್ನೆಲ್ಲ ನೀವು ತರಬೇಕು ಅಂತ ಹೇಳಿದ್ರೆ ಒಂದು ಒಳ್ಳೆ ತಿಥಿ, ನಕ್ಷತ್ರಗಳು, ಯೋಗಗಳು ನೋಡಿಕೊಂಡು ತರಬೇಕು. ಸಿದ್ಧಿ ಯೋಗ ಅಂತೆಲ್ಲ ಬರುತ್ತೆ, ಅಂಥ ಶುಭ ದಿನ ಶುಭ ಯೋಗ ಅಂತ ಬರುತ್ತೆ ಅಂಥ ದಿನ, ಹಾಗೆ ಹುಣ್ಣಿಮೆ ಅಂತೆಲ್ಲ ಬರುತ್ತೆ, ಅಂಥ ದಿನ ಹೋಗಿ ನೀವು ಇದನ್ನ ತರಬೇಕಾಗುತ್ತೆ. ಇದನ್ನ ತರೋಕ್ಕಿಂತ ಮುಂಚೆ ನೀವು ಹಿಂದಿನ ದಿನವೇ ಅದಕ್ಕೆ ಆಹ್ವಾನ ಕೊಟ್ಟು ಬರಬೇಕು. ನಂತರ ಸೂರ್ಯೋದಯದ ಒಳಗೆ ನೀವು ಈ ಗಿಡನ ತರಬೇಕಾಗುತ್ತೆ. ನಂತರ ಒಣಗಿಸಿ ಇದರ ಪ್ರತಿಯೊಂದು ಭಾಗಗಳನ್ನ ಕೂಡ ನೀವು ಉಪಯೋಗಿಸ್ಬೋದು. ಹಾಗೆ ಇದು ತಾಯತದಲ್ಲಿ ಹಾಕೋದ್ರಿಂದ ಬಹಳ ಪರಿಣಾಮವಾಗಿರುತ್ತೆ. ಹಾಗೆ ಇದಕ್ಕೆ ದೈವಿಕ ಆಕರ್ಷಣೆ ಶಕ್ತಿ ಕೂಡ ಇರುತ್ತೆ. ನೆಕ್ಸ್ಟ್ ನೋಡೋದಾದರೆ ಬಜೆ. ಇದು ಸಾಮಾನ್ಯವಾಗಿ ಎಲ್ಲ ಗ್ರಂಥಿ ಅಂಗಡಿಗಳಲ್ಲೂ ಅಥವಾ ರೇಷನ್ ಅಂಗಡಿಗಳಲ್ಲೂ ಸಿಗುತ್ತೆ. ಬಜೆ ಇದು ಹುಲ್ಲಿನಲ್ಲಿ ಬರುವಂತಹ ಒಂದು ಗಡ್ಡೆ ಅಥವಾ ಬೇರಾಗಿರುತ್ತೆ. ಇದು ಬಹಳ ಪರಿಮಳವಾಗಿರುತ್ತೆ. ಬಜೆಯಿಂದ ನೂರಾರು ಪ್ರಯೋಜನಗಳಿವೆ. ಮಕ್ಕಳು ಮಾತಾಡದಿದ್ದಾಗ ಅಥವಾ ತೊದಲುತ್ತಿರ್ತಾರೆ, ಅಂದರೆ ಒಂದು 4-5 ವರ್ಷ ಆದರೂ ಮಾತಾಡ್ತಾ ಇರಲ್ಲ ಮಕ್ಕಳು. ಅಂಥ ಮಕ್ಕಳಿಗೆ ಬಜೆನ ಜೇನುತುಪ್ಪದಲ್ಲಿ ತೇದು ನಾಲಿಗೆ ಮೇಲೆ ಹಚ್ಚೋದ್ರಿಂದ ಅವರು ಬಹಳ ಸ್ಪಷ್ಟವಾಗಿ ಮಾತಾಡೋಕ್ಕೆ ಅಭ್ಯಾಸ ಮಾಡ್ಕೋತಾರೆ. ಇನ್ನು ಬಜೆನ ನಾವು ಷಟ್ಕರ್ಮಗಳಲ್ಲೂ ಉಪಯೋಗ ಮಾಡ್ತೀವಿ. ನಂತರ ಇದು ವಶೀಕರಣಕ್ಕಾಗಲಿ ಆಕರ್ಷಣೆಗಾಗಲಿ ತುಂಬಾ ಉಪಯುಕ್ತವಾದಂಥ ಒಂದು ಮೂಲಿಕೆಯಾಗಿದೆ. ಇದನ್ನ ನಾವು ತಾಯತದಲ್ಲಿ ಬಳಸೋದ್ರಿಂದ ಇದು ಆಕರ್ಷಣೆ ಅನ್ನೋದು ಆಗುತ್ತೆ, ನಂತರ ವಶೀಕರಣಕ್ಕೂ ಬಳಸ್ಬೋದು. ಇನ್ನು ಅನೇಕ ದೈವಿಕ ಕಾರ್ಯಗಳಿಗಾಗಲಿ ಹೋಮ ಹವನಗಳಿಗಾಗಲಿ ಬಜೆನ ಬಳಸೇ ಬಳಸ್ತಾರೆ. ಬಜೆಯಿಂದ ನಮ್ಮ ದೇಹದಲ್ಲಿ ಅನೇಕ ಕಾಯಿಲೆಗಳಿಗೆ ಇದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಆದ್ದರಿಂದ ನೀವು ವಾರಕ್ಕೊಮ್ಮೆ ನೀರಲ್ಲೂ ಇದನ್ನ ತೇದ್ಬಿಟ್ಟು ನೀವು ಕುಡಿಯೋದ್ರಿಂದ ನಿಮ್ಮಲ್ಲಿ ಹೊಟ್ಟೆಯಲ್ಲಿರುವಂಥ ಹುಣ್ಣುಗಳು ಕೂಡ ಮಾಯವಾಗುತ್ತೆ. ಇದನ್ನ ಕೂಡ ನಾವು ತಾಯತದಲ್ಲಿ ಬಳಸ್ತೀವಿ. ಇನ್ನು ಬಲಮುರಿ ಮತ್ತು ಎಡಮುರಿ ಇದು ಕೂಡ ಹೋಮ ಹವನಗಳಲ್ಲಿ ಬಳಸ್ತಾರೆ. ವ್ಯಾಪಾರ ಸ್ಥಳಗಳಲ್ಲಿ ಅಥವಾ ತಾಯತಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಬಳಸ್ತಾರೆ. ಇದಕ್ಕೂ ಕೂಡ ಆಕರ್ಷಣೆ ಅನ್ನೋದು ಶಕ್ತಿ ಇರುತ್ತೆ. ಆದ್ದರಿಂದ ಇದು ಎಲ್ಲ ಕೆಲಸಗಳಿಗೂ ಆಗಿಬರುತ್ತೆ. ಇನ್ನು ಮಯೂರಶಿಖೆ. ಮಯೂರಶಿಖೆ ನವಿಲನ ತಲೆ ಮೇಲಿರುವಂಥ ಹೂವಿನ ಗುಚ್ಛದಂತಿರುತ್ತೆ. ಇದು ಸಾಮಾನ್ಯವಾಗಿ ಸಿಗುವುದು ಕಷ್ಟ. ಇದು ಕೂಡ ವಶೀಕರಣ, ದುಷ್ಟಶಕ್ತಿಗಳನ್ನು ಓಡಿಸೋಕೆ, ಭಯ, ಮಕ್ಕಳು ಕೆಲವೊಮ್ಮೆ ರಾತ್ರಿ ಸಮಯದಲ್ಲಿ ನಿದ್ರಿಸುವ ಸಮಯದಲ್ಲಿ ಭಯ ಪಡ್ತಿರ್ತಾರೆ ಅಥವಾ ಹಲ್ಲು ಕಚ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ತಾಯತದಲ್ಲಿ ಈ ಮಯೂರಶಿಖೆಯನ್ನು ಹಾಕಿ ಕಟ್ಟಿದರೆ ಅಂತ ಇದು ಬಹಳ ಪರಿಣಾಮವಾಗಿ ಕೆಲಸ ಮಾಡುತ್ತೆ. ಎಲ್ಲ ರೀತಿಯ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ಹಾಗೆ ಇದು ವಶೀಕರಣ ಮತ್ತು ಆಕರ್ಷಣೆ ಪ್ರಯೋಗದಲ್ಲಿ ಬಹಳ ಹೆಚ್ಚಾಗಿ ಬಳಸ್ತಾರೆ. ನಿಮಗೆ ಇವೆಲ್ಲನೂ ಗಂಗೆ ಅಂಗಡೀಲಿ ಸಿಗುತ್ತೆ. ನೀವು ಅಥವಾ ನಿಮ್ಮ ಸುತ್ತಮುತ್ತ ಯಾರು ಹಳ್ಳಿ ಕಡೆ ಆಗಲಿ ತೋಟದ ಕಡೆ ಆಗಲಿ ಬೆಳೀತಾ ಇರುತ್ತೆ. ಕೆಲವೊಂದು ಗಿಡಮೂಲಿಕೆಗಳನ್ನ ಗುರುತಿಸಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಎಷ್ಟೋ ಗಿಡಮೂಲಿಕೆಗಳು ನಮ್ಮ ಮುಂದೆನೇ ಇರುತ್ತೆ, ಬಟ್ ನಾವು ಅದನ್ನ ಗುರುತಿಸಿರಲ್ಲ. ನೆಕ್ಸ್ಟ್ ನೋಡೋದಾದರೆ ಉತ್ತರೇಣಿ ಗಿಡ. ಇದರ ಬೇರು ತಾಯತದಲ್ಲಿ ಹಾಕೋದ್ರಿಂದ ಧನ ಆಕರ್ಷಣೆ, ವಾಕ್ಸಿದ್ಧಿ, ಜನ ಆಕರ್ಷಣೆ, ವಿದ್ಯಾ ಆಕರ್ಷಣೆ ಆಗುತ್ತೆ. ಇದನ್ನ ನಾವು ಅಪಮಾರ್ಗ ಅಂತ ಕೂಡ ಕರಿತೀವಿ. ಈ ಗಿಡಕ್ಕೆ ಅಪಮಾರ್ಗ ಅಂತ ಕೂಡ ಹೆಸರಿದೆ. ಇನ್ನು ನಿಮಗೆ ಏನಾದರೂ ನೆಗೆಟಿವ್ ಎನರ್ಜಿ ಅಂದರೆ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲೂ ಇದು ಕೆಲಸಕ್ಕಾಗಿ ಬರುತ್ತೆ. ಇನ್ನು ವಾಕ್ಚಾತುರ್ಯ ಅನ್ನೋದು ಕೂಡ ಬೆಳೆಯುತ್ತೆ. ತುಂಬ ಸ್ಪಷ್ಟವಾಗಿ ಮಾತಾಡೋಂಥ ಚಾತುರ್ಯ ಕೂಡ ಇದರಲ್ಲಿದೆ. ಇದನ್ನ ಬಳಸೋದ್ರಿಂದ ಇನ್ನೂ ಅನೇಕ ಪ್ರಯೋಜನಗಳಾಗುತ್ತೆ. ಯಾವೆಲ್ಲ ಮಕ್ಕಳು ಓದಲ್ಲಿ ಹಿಂದೆ ಇರ್ತಾರೆ ಅಂಥವರಿಗೆ ಸರಸ್ವತಿ ಯಂತ್ರನ ಬರೆದು ನಂತರ ಈ ಬೇರುಗಳನ್ನ ಹಾಕಿ ಇನ್ನೂ ಕೆಲವೊಂದು ಬರುತ್ತೆ ಅಂಥದ್ದೆಲ್ಲ ಹಾಕಿ ನಾವು ತಾಯತ ಮಾಡಿ ಕಟ್ಟೋದ್ರಿಂದ ಮಕ್ಕಳು ಚೆನ್ನಾಗಿ ಓದಿನಲ್ಲಿ ಮುಂದೆ ಬರ್ತಾರೆ. ನವಗ್ರಹಗಳಲ್ಲಿ 9 ಗ್ರಹಗಳಿಗೂ ಒಂದೊಂದು ಸಸ್ಯ ಮರಗಳಿದೆ. ಅದರಲ್ಲಿ ನೀವು ಬುಧ ಗ್ರಹ ತಗೊಂಡ್ರೆ ಉತ್ತರೇಣಿ ಅನ್ನೋದು ಬುಧ ಗ್ರಹನಿಗೆ ಸಂಬಂಧಪಟ್ಟ ಇದಾಗಿರುತ್ತೆ. ನೆಕ್ಸ್ಟ್ ನೋಡೋದಾದರೆ ಬಿಳಿ ಸಾಸಿವೆ. ಬಿಳಿ ಸಾಸಿವೆ ಅಂತ ಹೇಳೋದು ಇಂಥ ಕೆಲಸಕ್ಕೆ ಆಗಿ ಬರಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ಕೆಲಸಕ್ಕೂ ಬಿಳಿ ಸಾಸಿವೆ ಆಗಿ ಬರುತ್ತೆ. ಹಾಗೆ ದೃಷ್ಟಿಗಾಗಲಿ ಮಾಟಮಂತ್ರದ ಅನ್ನೋ ಷಟ್ಕರ್ಮಗಳು ಅಂತಲೇ ಹೇಳ್ಬೋದು. ಷಟ್ಕರ್ಮಗಳಿಗೆ ಬಿಳಿ ಸಾಸಿವೆ ಬೇಕೇ ಬೇಕು. ಪ್ರತಿಯೊಂದಕ್ಕೂ ನಾವು ಬಿಳಿ ಸಾಸಿವೆನ ಉಪಯೋಗ ಮಾಡ್ತೀವಿ. ಆದ್ದರಿಂದ ಇದನ್ನ ಕೂಡ ತಾಯತದಲ್ಲಿ ಹಾಕಿ ಕಟ್ಟೋದ್ರಿಂದ ಷಟ್ಕರ್ಮಗಳಲ್ಲಿ ಯಾವ ಶಾಂತಿಕರ್ಮ ಆಗಲಿ ಅಥವಾ ಉಚ್ಚಾಟನ, ಮೋಹನ, ಆಕರ್ಷಣ, ವಿದ್ವೇಷಣ ಯಾವುದೇ ಕಾರ್ಯಕ್ಕಾಗಲಿ ನಾವು ಈ ಬಿಳಿ ಸಾಸಿವೆನ ಉಪಯೋಗ ಮಾಡ್ತೀವಿ. ಆದ್ದರಿಂದ ತಾಯ್ತದಲ್ಲಿ ಹಾಕಿ ಇದನ್ನ ಕಟ್ಟೋದ್ರಿಂದ ಏನು ಅಂದ್ಕೊಂಡು ತಾಯ್ತ ಮಾಡಿಸ್ಕೊಂಡಿರ್ತಾರೆ ಆ ಕಾರ್ಯ ಬೇಗ ಸಿದ್ಧಿಯಾಗುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ತಾಮ್ರಶಕೆ ಅಂತ. ಈ ತಾಮ್ರಶಿಕೆ ಬಾವಿಗಳು, ಕೆರೆಗಳ ಬದಿಗಳಲ್ಲಿ, ತೋಟಗಳಲ್ಲಿ ಬೆಳೆದಿರುತ್ತೆ. ಅದು ಕಾಂಡ ಒಣಗಿದಾಗ ತಾಮ್ರದ ತಂತಿಯಂತೆ ಸ್ವಲ್ಪ ಕಪ್ಪಾಗಿ ಕಾಣುತ್ತೆ. ಇದು ದುಷ್ಟಶಕ್ತಿಗಳ ತೊಂದರೆ ಇದ್ದರೆ ದೃಷ್ಟಿದೋಷ, ಭಯ ಮುಂತಾದ ಸಮಸ್ಯೆಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ತಾಮ್ರಶಕೆ ನೀವು ನೋಡೋಕ್ಕೆ ಈ ಕರೆಂಟು ವೈರ್ಗಳಲ್ಲಿ ಒಂದು ಸಣ್ಣ ತಾಮ್ರದ ತಂತಿ ಬಂದಿರುತ್ತಲ್ಲ, ಸೇಮ್ ಡಿಟೋ ಅದೇ ರೀತಿ ಇರುತ್ತೆ, ಆದರೆ ಸ್ವಲ್ಪ ಕಪ್ಪಾಗಿರುತ್ತೆ. ಇದು ಬೇರು ಸಮೇತ ಕಿತ್ತಿರೋದ್ರಿಂದ ಸ್ವಲ್ಪ ಗುಚ್ಚ ಗುಚ್ಚವಾಗಿ ಕಾಣುತ್ತೆ. ಇನ್ನು ನೆಕ್ಸ್ಟು ನೋಡೋದಾದರೆ ಗರುಡ ಶಕೆ ಅಂತ. ಇದನ್ನ ಕೂಡ ನಾವು ವಶೀಕರಣ ಪ್ರಯೋಗದಲ್ಲಿ ಬಳಸ್ತೀವಿ. ಹಾಗೆ ತಾಯ್ತಗಳಲ್ಲೂ ಕೂಡ ಇದನ್ನ ಬಳಸ್ತೀವಿ. ಇದರಿಂದ ವಶೀಕರಣವಾಗುತ್ತೆ, ಸ್ತ್ರೀ ಪುರುಷ ವಶೀಕರಣ ಆಗುತ್ತೆ. ಹಾಗೆ ನಿಮ್ಮ ಮಕ್ಕಳೇ ಆಗಿರಲಿ, ನಿಮ್ಮ ಮಾತು ಕೇಳದಿದ್ದಂಥ ಸಂದರ್ಭದಲ್ಲಿ ಇದರಿಂದ ಮಾಡಿದಂಥ ತಾಯ್ತವನ್ನು ಅವರಿಗೆ ಕೊರಳಿಗೆ ಹಾಕೋದ್ರಿಂದ ಅವರು ನಿಮ್ಮ ಮಾತು ಕೇಳೋಂತಾಗುತ್ತೆ. ಇದನ್ನೆಲ್ಲ ನೀವು ಒಳ್ಳೆಯದಕ್ಕೆ ಮಾತ್ರ ಬಳಸಬೇಕು, ಯಾವುದೇ ರೀತಿ ಕೆಟ್ಟ ಉಪಯೋಗಗಳಿಗೆಲ್ಲ ಮಾಡಬಾರ್ದು. ಇದು ಕೆಲಸ ಕೆಟ್ಟದಕ್ಕೆಲ್ಲ ಆದರೆ ಕೆಲಸ ಮಾಡಲ್ಲ. ಇನ್ನು ಬಹಳಷ್ಟು ಗಿಡಮೂಲಿಕೆಗಳಿದ್ದಾವೆ. ದೇವದಾರಾಗಲಿ, ರಕ್ತಭೂತಾಳೆ ಆಗಲಿ, ಹಾಗೆ ಒಳ್ಳೆ ಸಿಂಧೂರ, ಅರಿಶಿನ, ಕುಂಕುಮ, ಶುದ್ಧ ಗಂಧ, ಅಷ್ಟಗಂಧ, ಪರಿಶುದ್ಧವಾದ ವಿಭೂತಿ ತಾಯ್ತದಲ್ಲಿ ಬಳಸಲಾಗುತ್ತೆ. ಇದೆಲ್ಲ ನಿಮಗೆ ಗ್ರಂಥಿಗೆ ಅಂಗಡಿಗಳೆಲ್ಲ ಸಿಗುತ್ತೆ. ನೀವು ಅದನ್ನ ತಂದು ಶುದ್ಧೀಕರಿಸಿ ನಂತರ ಸಿದ್ಧಿ ಮಾಡಿಕೊಂಡು ನಂತರನೇ ಅವುಗಳನ್ನ ಬಳಸಬೇಕು. ನೀವು ಕೂಡ ಶುದ್ಧ ಶುಚಿಭೂತರಾಗಿ ಮದ್ಯ ಮಾಂಸ ಆಹಾರಗಳನ್ನ ತಿನ್ನದೆ ಒಂದು ಒಳ್ಳೆಯ ದಿನ ನೋಡಿ ಸಿದ್ಧಿ ಶುಭಯೋಗದಲ್ಲಿ ತಾಯತನ ಬರೆದು ಈ ಗಿಡಮೂಲಿಕೆಗಳನ್ನು ಹಾಕಿ ನಂತರ ಪ್ರಾಣ ಪ್ರತಿಷ್ಠೆ ಮಾಡಿ ಕಟ್ಟಬೇಕು. ಹಾಗೆ ಈ ವಿಡಿಯೋನ ಎಷ್ಟು ಜನ ನೋಡ್ತೀರಾ ಅಂತ ಗೊತ್ತಿಲ್ಲ, ಆದರೆ ತಾಯತದ ಬಗ್ಗೆ ಈಗಾಗಲೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದು ಪಾರ್ಟ್ 1 ಆಗಿರುತ್ತೆ, ಈ ವಿಡಿಯೋ ಪಾರ್ಟ್ 2 ಆಗಿರುತ್ತೆ. ಆದ್ದರಿಂದ ಆ ವಿಡಿಯೋ ನೋಡಿ, ಹಾಗೆ ಇದನ್ನ ಕೂಡ ನೋಡಿ. ಈ ಎರಡು ವಿಡಿಯೋಗಳನ್ನ ನೋಡಿದಾಗ ಮಾತ್ರ ನಿಮಗೆ ತಾಯತನ ಯಾವ ರೀತಿ ನಾವು ತಯಾರು ಮಾಡ್ಬೋದು ಅಂತ ನಿಮಗೆ ಗೊತ್ತಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ತಾಯ್ತಕ್ಕೆ ಬರೆಯುವಂಥ ಬೀಜಾಕ್ಷರಗಳು ಮತ್ತು ಪ್ರಾಣ ಪ್ರತಿಷ್ಠೆ ಮಂತ್ರ ಕೂಡ ತಿಳಿಸ್ಕೊಡ್ತೀನಿ. ಆ ರೀತಿ ನೀವು ಪ್ರಾಣ ಪ್ರತಿಷ್ಠೆ ಮಾಡಿ ಬೀಜಾಕ್ಷರಗಳನ್ನ ತುಂಬಿದ್ರೆ ಖಂಡಿತವಾಗ್ಲೂ ಅದು ವರ್ಕ್ ಆಗೇ ಆಗುತ್ತೆ. ಈ ವಿಡಿಯೋದಲ್ಲಿ ಯಂತ್ರ ಅಥವಾ ತಾಯತನ ತಯಾರಿಸುವಂತಹ ಮಹತ್ವದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ.
ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋದಿಂದ ನಿಮಗೇನಾದರೂ ಉಪಯೋಗ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಿಗೆಲ್ಲ ಈ ವಿಷಯ ಇನ್ನೂ ತಲುಪಿಲ್ಲ ಅವರು ನೋಡಿ ಕಲ್ತ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.